ಚರ್ಚೆ ಮಾಡುತ್ತಿದ್ದೇವೆ. ಯಾವ ಒಂದು ಸಬ್ಜೆಕ್ಟ್ ಮೇಲೆ ಅಂದರೆ, ಇದು ಹಿಸ್ಟ್ರಿಯಲ್ಲಿ ಬರುವ ಒಂದು ಸಬ್ಜೆಕ್ಟು, ಅಂದರೆ ಸಿಂಧು ನಾಗರಿಕತೆಯ ಒಂದು ಐದು ಅಂಕದ ಇದು ಪ್ರಶ್ನೆಯು ಎಕ್ಸಾಮ್ನಲ್ಲಿ ಪಕ್ಕ ಬಂದೇ ಬರುತ್ತೆ ಅಂತ ನಮ್ಮ ಒಂದು ಕಾಲೇಜಿನಲ್ಲಿ ಹೇಳುತ್ತಾರೆ. ಅದಕ್ಕೆ ಇದರ ಮೇಲೆ ನಾನು ಒಂದು ಚರ್ಚೆನ ಮಾಡಬೇಕಂತ ನಾನು ಅಂದ್ಕೊಂಡಿದ್ದೆ. ಆ ಒಂದು ಚರ್ಚೆನ ನಿಮ್ಮ ಜೊತೆಯೂ ಕೂಡ ಹಂಚ್ಕೋಬೇಕಂತ ನಾನು ಬಯಸಿದ್ದೇನೆ. ಮತ್ತು ಈ ಒಂದು ಲೈವ್ನಲ್ಲಿ ಯಾರ್ಯಾರಿದ್ದೀರ, ಅವರು ನಮ್ಮ ಒಂದು ಲೈವ್ನಲ್ಲಿದ್ದರೆ ಅವರು ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಮತ್ತು ಒಂದು ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಮತ್ತು ಮತ್ತು ಒಂದು ನೀವು ಲೈವ್ನಲ್ಲಿ ಸಿಗ್ಬೋದು, ಮತ್ತು ನಮ್ಮ ಒಂದು ವೀಡಿಯೋಸ್ನ ನೋಡ್ಬೋದು ನೀವು. ಮತ್ತು ನಿಮಗೂ ಕೂಡ ಒಂದು ಸ್ವಲ್ಪ ಅರ್ಥ ಆಗ್ಬೋದು ಒಂದು ನಮ್ಮ ಒಂದು ವೀಡಿಯೋಸು. ನೀವು ಕೂಡ ಈ ಒಂದು ಲೈವ್ನಲ್ಲಿ ಇದ್ದರೆ ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಮತ್ತು ಇವಾಗ ನಾವು ಸ್ಟಾರ್ಟ್ ಮಾಡೋಣ. ಏನಂದರೆ, ಮೊದಲನೇದಾಗಿ ಈ ಒಂದು ಪೀಠಿಕೆ ಅಂತ ಬರುತ್ತೆ. ಇದು ಐದು ಅಂಕದ ಪ್ರಶ್ನೆ ಆಗಿದ್ದರೂ ಕೂಡ ಇಲ್ಲಿ ಒಂದು ಪೀಠಿಕೆ ಅಂತ ನಾವು ಹಾಕೋಬೇಕು. ಆ ಒಂದು ಪೀಠಿಕೆಯಲ್ಲಿ ಏನೇನು ಬರುತ್ತೆ ಅಂತ ಹೇಳ್ತೀನಿ ಕೇಳಿ. ಒಂದು ಪೀಠಿಕೆಯಲ್ಲಿ ಸಿಂಧು ನಾಗರಿಕತೆಯ ಪ್ರಮುಖ ಲಕ್ಷಣಗಳು ಬರುತ್ತೆ. ಈ ಒಂದು ಸಿಂಧು ನಾಗರಿಕತೆಯ ಪ್ರಮುಖ ಲಕ್ಷಣಗಳು ಯಾವುವು ಅಂದರೆ, ಒಂದು ನಗರ ಯೋಜನೆ, ಮತ್ತು ಇಲ್ಲಿ ಎರಡನೇದಾಗಿ ಒಳಚರಂಡಿ ವ್ಯವಸ್ಥೆ, ಮತ್ತು ಮೂರನೇದಾಗಿ ಬೀದಿ ದೀಪಗಳು, ಸ್ನಾನದ ಕೊಳೆ ಮತ್ತು ಉಗ್ರಾಣ ಕಟ್ಟಡಗಳು. ಈ ಒಂದು ಅಂದರೆ ಪೀಠಿಕೆಯಲ್ಲಿ ಸಿಂಧು ನಾಗರಿಕತೆಯ ಪ್ರಮುಖ ಲಕ್ಷಣಗಳಲ್ಲಿ ಈ ಒಂದು ಪೀಠಿಕೆ ಅಂತ ಇರುತ್ತೆ ಅಲ್ವ, ಅದರಲ್ಲಿ ಇವು ನಾವು ನೋಡ್ಬೋದು. ನೀವು ರೈಟ್ ನಮ್ಮ ಅಂದರೆ ಈ ಒಂದು ನಾನು ಏನು ಪ್ರಮುಖವಾದ ಒಂದು ಪೀಠಿಕೆಯನ್ನು ಹೇಳುತ್ತಿದ್ದೇನೆ ಅಲ್ವಾ, ಅದನ್ನು ನೀವು ಕೂಡ ಗಮನಿಸಿ ನೋಡಿ, ನಿಮಗೂ ಕೂಡ ಅರ್ಥ ಆಗ್ಬೋದು. ಯಾರಿದ್ರ ಲೈವ್ನಲ್ಲಿ ಅವರು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಮತ್ತು ಇವಾಗ ನಾನು ಇವಾಗ ಪೀಠಿಕೆ ಒಂದು ಅರ್ಥದಲ್ಲಿ ಹೇಳ್ತೇನೆ ಕೇಳಿ. ಸಿಂಧು ನಾಗರಿಕತೆಯು ಸುಮಾರು ಮುನ್ನೂರು ವರ್ಷಗಳ ಹಿಂದೆಯೇ ಈ ಒಂದು ಸಿಂಧು ನಾಗರಿಕತೆಯು ಹುಟ್ಟಿಕೊಂಡಿತ್ತು ಅಂತ ನಾವು ತಿಳಿದುಕೊಳ್ಳಬಹುದು. ಮತ್ತು ಇಲ್ಲಿ ವಿವರಣೆ ನೋಡುವುದಾದರೆ, ಅಲ್ಲಿ ಸುಮಾರು ಜನರು ಅವರವರು ಒಂದು ಕೃಷಿ ಮಾಡುತ್ತಿದ್ದರು, ಮತ್ತು ಅಲ್ಲಿ ಅವರಿಗೆ ಬಂದ ಹಾಗೆ ಅವರ ಒಂದು ಜೀವನ ಶೈಲಿನ ನಡೆಸುತ್ತಿದ್ದರು ಅಂತ ಕೂಡ ನಾವು ನೋಡಬಹುದು. ಮತ್ತು ಇಲ್ಲಿ ವಿವರಣೆ ಹೇಳುತ್ತೀನಿ ಕೇಳಿ. ಈ ಒಂದು ಯೋಜನಾಬದ್ಧ ನಗರವನ್ನು ನಿರ್ಮಾ ನಿರ್ಮಾಣ ಮಾಡಿದ ಮೊದಲುಗಾರರು ಇಲ್ಲಿ ಹರಪ್ಪ ಅವರು ಬರ್ತಾರೆ. ಯಾಕಂದರೆ ಇವರು ಇವರ ಒಂದು ಹರಪ್ಪ ನಾಗರಿಕತೆ ಅಂತ ಈ ಒಂದು ಸಿಂಧು ನಾಗರಿಕತೆಯನ್ನು ನಾವು ಹೇಳ್ತೇವೆ. ಯಾಕಂದರೆ ಈ ಒಂದು ಹಿಸ್ಟ್ರಿಯಲ್ಲಿ ಬರುವ ನಗರದ ಮೊದಲನೇದನ್ನು ಸಿಂಧು ನಾಗರಿಕತೆ ಅಂತ ಅನ್ನೋದಿಲ್ಲ, ಹರಪ್ಪ ನಾಗರಿಕತೆಯನ್ನು ನಾವು ಸಿಂಧು ನಾಗರಿಕತೆ ಎಂದು ನಾವು ಅದನ್ನು ವರ್ಣನೆ ಮಾಡಿ ಹೇಳ್ತೇವೆ. ಮತ್ತು ಇಲ್ಲಿ ಒಂದು ವಿವರಣದಲ್ಲಿ ನೋಡೋದಾದರೆ, ಅದು ಒಂದು ನಗರವು ಸುಂದರವಾಗಿ ಅತಿ ಸುಂದರವಾದ ಒಂದು ಪೂರ್ವಕಾಲದ ಹಿಂದಿನ ಒಂದು ಐತಿಹಾಸಿಕವಾದ ಒಂದು ಜಾಗವನ್ನು ಅಂದರೆ ಸ್ಥಳವನ್ನು ನಾವು ನೋಡಬಹುದು. ಮತ್ತು ಅಲ್ಲಿನ ಒಂದು ಬೀದಿ ದೀಪ ಯಾವ ಥರ ಇದೀವ ಅಂತ ನೋಡೋಣ. ಇಲ್ಲಿನ ಒಂದು ನಗರ ಯೋಜನೆ ನೋಡೋಣ. ಮೊದಲನೇದಾಗಿ ಇಲ್ಲಿನ ನಗರ ಯೋಜನೆಯು ಸಿಂಧು ನಾಗರಿಕತೆಯ ನಗರ ಯೋಜನೆಯು ವಿಶಿಷ್ಟ ಲಕ್ಷಣಗಳಲ್ಲಿ ಒಂದಾಗಿದೆ ಮತ್ತು ಅಭಿವೃದ್ಧಿ ಹೊಂದಿದ್ದು ಜೀವನವನ್ನು ಕ ನಡೆಸುತ್ತಿದ್ದರೆಂದು ತಿಳಿದು ಬರುತ್ತದೆ. ಅರ್ಥ ಆಯ್ತಲ್ವಾ? ಇದು ಒಂದು ನಾವು ಸಿಂಧು ನಾಗರಿಕತೆಯ ಒಂದು ಪ್ರಮುಖ ಲಕ್ಷಣಗಳಲ್ಲಿ ನಗರ ಯೋಜನೆಯನ್ನು ನೋಡಿದರೆ ಅಲ್ಲಿನ ಒಂದು ಜೀವನ ಶೈಲಿಯನ್ನು ನಡೆಸುತ್ತಿದ್ದವರು ಸುಂದರವಾದ ಅತಿಯಾದ ಒಂದು ನಗರ ಆಗಿತ್ತು. ಆ ನಗರವನ್ನು ಅಲ್ಲಿ ಹೊಂದಿಸಿ ಹೇಳಿದ್ದಾರೆ ಅವರು ಮತ್ತು ಅರ್ಥ ಆಗುವ ಥರ ಹೇಳಿದ್ದಾರೆ ಆ ಒಂದು ನಗರ ಯೋಜನೆ ಯಾವ ಥರ ಇದ್ದಿತ್ತಂತ. ಇವಾಗ ನಾವು ಎರಡನೇದನ್ನು ನಗರದ ಒಂದು ಒಳಚರಂಡಿ ವ್ಯವಸ್ಥೆಯಲ್ಲಿ ಯಾವ ಥರ ಇತ್ತಂತ ನೋಡೋಣ. ಇಲ್ಲಿನ ನಗರಗಳು ಒಳಚರಂಡಿ ಮತ್ತು ವ್ಯವಸ್ಥೆ ಹೊಂದಿದ್ದು ಪ್ರತಿ ಒಂದು ಮನೆ ತನ್ನದೇ ಆದ ಚರಂಡಿ, ಅಂದರೆ ಚರಂಡಿ ಸುಟ್ಟ ಕಲ್ಲುಗಳಿಂದ ಇಟ್ಟಿಗೆಯಿಂದ ಕಟ್ಟಿರುವುದು ಇಲ್ಲಿ ನಾವು ನೋಡ್ಬೋದು. ಅಂದರೆ ಇಲ್ಲಿ ನಾವು ಏನು ಸಿಂಧು ನಾಗರಿಕತೆಯ ಒಂದು ಒಳಚರಂಡಿ ವ್ಯವಸ್ಥೆ ನೋಡೋದಾದರೆ ಅಲ್ಲಿನ ಒಂದು ಸುಟ್ಟು ಇಟ್ಟಿಗೆಯಿಂದ ಕಟ್ಟಿರೋದು ನೋಡ್ಬೋದು. ಅಲ್ಲಿ ಏನೇ ಒಂದು ಚರಂಡಿ ಆಗಲಿ ಮತ್ತು ಬೀದಿ ದೀಪಗಳಾಗಲಿ ಅಲ್ಲಿ ನೇರವಾಗಿ ಇದ್ದಿವಂತೆ. ಅಂದರೆ ಇಲ್ಲಿ ನಾವು ನಾವು ಒಂದು ಪ್ರಮುಖವಾದ ಒಂದು ಅರ್ಥ ಮಾಡ್ಕೊಬೋದು ಏನಂದರೆ ಅಲ್ಲಿನ ಒಂದು ಸುಂದರ ಒಂದು ನಗರ ಆಗಿತ್ತು ಅಂತ ನಾವು ತಿಳ್ಕೊಬೋದು. ಇಲ್ಲಿನ ಒಂದು ಬೀದಿ ದೀಪ ನೋಡೋಣ. ನಗರ ಬೀದಿಗಳ ನೇರವಾಗಿದ್ದವು. ನೋಡಿ, ನಾನು ಹೇಳಿದ್ದೇನೆ ಅಲ್ವಾ, ಇಲ್ಲಿನ ಬೀದಿ ದೀಪಗಳು ನೇರವಾಗಿದ್ದುವಂತೆ ಮತ್ತು ಲಂಬವಾಗಿ ವಿಭಜನೆಯಾದ ರಸ್ತೆಯು ಬೀದಿಯಲ್ಲಿ ಕಸದ ತೊಟ್ಟೆ. ಆವಾಗಿನ ಒಂದು ನಗರದ ಯೋಜನೆ ಯಾವ ಥರ ಇದ್ದಿತ್ತಂದರೆ ಅವಾಗೇ ಕಸದ ತೊಟ್ಟೆನ ಇಡುತ್ತಿದ್ದರಂತೆ. ಈ ಒಂದು ಹರಪ್ಪ ನಾಗರಿಕತೆ ಇದೆ ಅಲ್ವಾ, ಅಂದರೆ ಸಿಂಧು ನಾಗರಿಕತೆ. ಈ ಒಂದು ಸಿಂಧು ನಾಗರಿಕತೆಯಲ್ಲಿ ಒಂದು ಬೀದಿ ದೀಪ ಅಂತ ಬರುತ್ತೆ. ಆ ಒಂದು ಬೀದಿ ದೀಪದ ಪಾಯಿಂಟ್ಸ್ನಲ್ಲಿ ಹೇಳುತ್ತಿದ್ದಾರೆ ಅವರು. ಇಲ್ಲಿನ ಒಂದು ಕಸದ ತೊಟ್ಟಿನೂ ಇಡುತ್ತಿದ್ದರಂತೆ. ಅಂದರೆ ಬೀದಿ ದೀಪಗಳು ಇರ್ತವಲ್ವ, ಆ ಒಂದು ಬೀದಿ ದೀಪಗಳಲ್ಲಿ ಕಸದ ತೊಟ್ಟೆನೂ ಇಡಲಾಗುತ್ತಿತ್ತಂತೆ. ಮತ್ತು ಹದಿಮೂರರಿಂದ ಮೂವತ್ತ ನಾಲ್ಕು ಅಡಿ ಅಗಲವಾಗಿದ್ದದ್ದು. ಅಂದರೆ ಅಲ್ಲಿನ ಒಂದು ಬೀದಿ ದೀಪ ಯಾವ ಥರ ಇದ್ದಿತ್ತಂದರೆ ಹದಿಮೂರರಿಂದ ಹದಿನಾಲ್ಕು ಅಡಿ ಅಂದರೆ ಅಗಲ ಅಗಲ ಆಗಿ ಇತ್ತಂತೆ. ಹದ್ ಮೂವತ್ತ್ನಾಲ್ಕು ಅಡಿ. ನೋಡಿ, ಅಲ್ಲಿಂದ ಎಷ್ಟು ಉತ್ತಮವಾದ ಒಂದು ಬೀದಿ ದೀಪ ಇದೆ ಅಂತ ಹೇಳುತ್ತಿದ್ದಾರೆ ನೋಡಿ. ಮತ್ತು ಉತ್ತಮವಾದ ಆಡಳಿತದ ಇತ್ತು. ಇದನ್ನು ನೋಡಿ. ಮತ್ತೆ ಇದನ್ನು ಕೆಳಗೆ ಇನ್ನೊಂದು ಪಾಯಿಂಟ್ಸ್ ಬರುತ್ತೆ, ಅದು ಯಾವುದಂದರೆ ಸ್ನಾನದ ಕೊಳೆ. ಇಲ್ಲಿ ಸ್ನಾನದ ಕೊಳೆ ಯಾವ ಥರ ಇದ್ದಿತ್ತಂತ ನೋಡಿ. ಮೊಹೆಂಜೊದಾರೋ ಪಟ್ಟಣದಲ್ಲಿ ವಿಶಾಲವಾದ ಮೂವತ್ತೊಂಬತ್ತು ಅಡಿ ಉದ್ದ, ಇಪ್ಪತ್ತ್ನಾಲ್ಕು ಅಡಿ ಅಗಲ. ನೋಡಿ, ಇಲ್ಲಿ ಎಷ್ಟು ಸ್ನಾನದ ಕೊಳೆ ಬಗ್ಗೆ ಹೇಳುತ್ತಿದ್ದಾರೆ ನೋಡಿ. ವಿಶಾಲವಾದ ಮೂವತ್ತೊಂಬತ್ತು ಅಡಿ ಉದ್ದ ಮತ್ತು ಇಪ್ಪತ್ತ್ನಾಲ್ಕು ಅಡಿ ಅಗಲ.
ಅಂದರೆ ವಿಶಾಲವಾಗಿತ್ತು ಅಂತ ಹೇಳೋಕ್ಕೆ ಇಲ್ಲಿ ಒಂದು ಪ್ರಯತ್ನನ ಮಾಡಿದ್ದಾರೆ ಮತ್ತು ಇಲ್ಲಿನ ಒಂದು ಅರ್ಥನ ತಿಳಿಸಿದ್ದಾರೆ. ಮತ್ತು ಇಲ್ಲಿನ ಒಂದು ಈಜು ಆಡುವ ಒಂದು ಕೊಳೆ ಇದ್ದಿತ್ತಂತೆ, ಆ ಒಂದು ಕೊಳೆ ಬಗ್ಗೆನೂ ಹೇಳಿದ್ದಾರೆ. ಏನಿದ್ದಿತ್ತಂತೆ? ಮೂವತ್ತೊಂಬತ್ತು ಅಡಿ ಉದ್ದ, ಮೂವತ್ತ್ನಾಲ್ಕು ಅಡಿ ಅಗಲ. ಇಲ್ಲಿನ ಒಂದು ಸ್ನಾನದ ಕೊಳೆ ಯಾವ ಥರ ಇದ್ದಿತ್ತಂತ ಅವರು ಒಂದು ವಿವರಣೆಯನ್ನು ಮಾಡಿದ್ದಾರೆ ಇಲ್ಲಿ. ಮತ್ತು ಇಲ್ಲಿ ಉಗ್ರಹಣ ನೋಡೋಣ. ಹಲೋ, ಯಾರು? Jyothi Harish, hi, thank you. ಊಟ ಆಯಿತಾ? ಹಾಂ, ನಿಮ್ಮದು ಆಯಿತಾ ಊಟ? ಏನು ಮಾಡ್ತಿದ್ದೀರಾ? ಯಾರಿದ್ದೀರಾ ಮತ್ತೆ ಲೈವ್ನಲ್ಲಿ? ಇವತ್ತಿನ ಒಂದು ನಾವು ಲೈವ್ನಲ್ಲಿ ನಾವು ಸಿಂಧು ನಾಗರಿಕತೆಯ ಒಂದು ಪಾಯಿಂಟ್ಸ್ನ ಹೇಳೋಕ್ಕೆ ಇಷ್ಟಪಟ್ಟಿದ್ದೇನೆ. ಅದಕ್ಕೆ ಒಂದು ಪೀಠಿಕೆನಲ್ಲಿದ್ದ ಒಂದು ಪಾಯಿಂಟ್ಸ್ನ ಹೇಳಿದ್ದೇನೆ. ಅದರಲ್ಲಿ ಸ್ವಲ್ಪ ನಾಲ್ಕು ಪಾಯಿಂಟ್ಸ್ನ ನಾನು ಇವಾಗ ವಿವರಣೆ ಬಗ್ಗೆ ಹೇಳಿದ್ದೇನೆ. ನಾನು ನಿಮ್ಮ ಲೈವ್ ನೋಡುತ್ತಾ ಇದ್ದೀನಿ. Thank you ಜ್ಯೋತಿ ಅಕ್ಕವರೇ. ಮತ್ತು ಊಟ ಆಯ್ತಾ ಅಕ್ಕ? Welcome, thank you ಅಕ್ಕ. ವೈಷ್ಣವ್, ಹಾಯ್ ವೈಷ್ಣವ್, ಏನು ಮಾಡ್ತಿದ್ದೀರಾ? ಸಂಜನಾ, ಹಾಯ್ ಸಂಜನಾ.